ಮಾತಾಡಿ.
ಸರ್, ಪುಟ್ಟಸಂದ್ರ ಏಕೆ ಕಾಲೋನಿಯಲ್ಲಿ ನಾವು ವಾಸ ಮಾಡ್ತಾ ಇರೋದು. ಇಲ್ಲಿ ಆಲೇ ಹತ್ತು ವರ್ಷದಿಂದ ನಮಗೆ ಮಶಾಣ ಅಗತ್ಯವಾಗಿದೆ. ಇಲ್ಲಿ ಮುಂಚೆಲಿ ಇಲ್ಲಿ ನಮ್ಮ ಕೆರೆ ದಡದಲ್ಲಿ ಒಂದು ಲ್ಯಾಂಡಲ್ಲಿ ಮಣ್ಣು ಮಾಡ್ತಾ ಇದ್ವಿ. ಅವ್ರು ಬಂದು ಈಗ ಮುಳ್ತಂತಿ ಬೇಲಿ ಮಾಡಿಬಿಟ್ಟು ತೋಟ ಕಟ್ಟಿಸ್ಬಿಟ್ಟು ಅಲ್ಲಿ ದಫನ್ ಮಾಡೋಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಈಗ ಇಲ್ಲೊಂದು ಒಂದು ಎಕರೆ ಇಪ್ಪತ್ತಾರು ಕುಂಟೆ ಜಮೀನಿದೆ. ಅಲ್ಲಿ ಮನೆ ಒಂದು ನಾಲ್ಕು ತಿಂಗಳ ಹಿಂದ್ಗಡೆ ಒಬ್ಬರು ಡೆತ್ ಆಗಿದೆ.
ಏನು ಸರ್ವೆ ನಂಬರ್ ಅದು?
Sir, survey number survey number ತೊಂಬತ್ತೆರಡು, ಒಂದು ಎಕರೆ ಮೂವತ್ತಾರು ಕುಂಟೆ ಕರಾಬು ಕಟ್ಟೆ ಜಮೀನಿದೆ ಸರ್. ಅಲ್ಲಿ ಅವಾಗ ತಹಸೀಲ್ದಾರ್ ಮತ್ತು ಆರ್ I D T tahsildar ಎಲ್ಲ ಬಂದು ಇಲ್ಲೇ ಮಾಡಿ ಅಂತೇಳಿ ಗುರುತಿಸ್ಬಿಟ್ಟು ದಫನ್ ಮಾಡ್ಕೊಟ್ಟು ಹೋದ್ರು. ಈಗ ಅಲ್ಲಿ ಆಲ್ರೆಡಿ ನಿನ್ನೆ ಸಂಜೆ ಆರು ಗಂಟೆ ಸುಮಾರು ಒಂದು ಡೆತ್ ಆಗಿದೆ. ಈಗ ಅಲ್ಲಿ ಮಾಡೋಣ ಅಂತ ಹೋದರೆ ಆ ಅಧಿಕಾರಿಗಳು ಬಂದು ಬೇರೆ ದಿಕ್ಕಿನಲ್ಲಿ ತೋರಿಸ್ತಾ ಇದ್ದಾರೆ. ಬೇರೆ ಕಡೆ ಮೂರು ಕಿಲೋಮೀಟ್ರ್ ದೂರ ಇದೆ ಸರ್, ನಮ್ಗೆ ಅಲ್ಲಿ ಹೋಗಕ್ಕೆ ಆಗ್ತಾ ಇಲ್ಲ.
ಮುಂದೆ ಅದೀಗ ಒಪ್ತಾ ಇಲ್ವಲ್ಲ ಅಧಿಕಾರಿಗಳು, ಇಲ್ಲಿ ಒಪ್ತಾ ಇಲ್ವಲ್ಲ ಈಗ ಮುಂದೆ ಏನು ಮಾಡ್ತೀರಾ?
ಇಲ್ಲೇ ಮಾಡಿಕೊಡಿ ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ.
ಅಧಿಕಾರಿಗಳು ಒಪ್ಲಿಲ್ಲ ಅಂತಂದ್ರೆ ನಾವ್ ಇಲ್ಲೇ ಮಾಡ್ಬೇಕು.
ಒಪ್ಲೇಬೇಕು. ಈಗ ನಾವು
ಹಂಗೆ ನಾವು ಒಪ್ಲಿಲ್ಲ ಅಂದ್ರೆ ನಾವ್ ಹಿಂಗೆ ಎಣ ಇಕ್ಕೊಂಡ್ ಕುಕ್ಕಂತೀವಿ.
ನಮ್ಮೂರಲ್ಲಿ ಸುಮಾರು ನಮ್ಮೂರಲ್ಲಿ ನೂರೈವತ್ತರಿಂದ ಇನ್ನೂರು ಮನೆಗಳಿದಾವೆ. ಸ- ಸುಮಾರು ಒಂದು ನಾನ್ನೂರ ಹತ್ತತ್ರ ಮತದಾರಗಳಿದ್ದಾರೆ. ಆದ್ರಿಂದ ನಮ್ಗೆ ಇಲ್ಲಿ ಅವಶ್ಯಕತೆ ಇದೆ, ಮಾಡ್ಕೊಡ್ಲೇಬೇಕು ಸರ್.
ಏ,
ಧರಣಿ ಕೂತ್ಕೊಂತೀವಿ, ತಾ- ತಾಲೂಕು ಆಫೀಸ್ ಹತ್ರ ಎಣೆ ಎತ್ಕೊಂಡು ಹೋಗಿ ಧರಣಿ ಮಾಡ್ತೀವಿ ಸರ್.
ನಿಮ್ಮ ಹೆಸರೇನು?
ಸರ್, ಕೆಂಪರ್ ಸೈ ಅಂತ
ಒಬ್ಬೊಬ್ರು ಮೂರು ಮಾತಾಡ್ಕೊಂಡು ತೊಂದ್ರೆ ಮಾಡಕ್ ಹೋಗ್ಬೇಡಿ. ಹೇಳ್ತೀನಿ ಕೇಳಿ ಇಲ್ಲಿ. ಅದೇ ನೀನ್ ನೋಡಪ್ಪ, ನೀನ್ ನಿನ್ ಮನ್ಗೋಕೆ ಮನೆ ಕಂತ್ಯ, ಅವ್ನ ಪರಿಸ್ಥಿತಿ ಸತ್ತೋಗಿರೋ ಆಯ್ತಲ್ಲ, ಎಲ್ಲಾರ್ಗೂ ಕೂಡ ಸಾರ್ವಜನಿಕವಾಗಿ ಒಳ್ಳೇದಾಗಕ್ಕೆ ನಾವು ಕೂಡ ಅಲ್ಲಿ ಬಂದು ನಿಂತ್ಕೊಂಡು ಕೆಲಸ ಮಾಡ್ತಿರೋದು. ನೋಡಮ್ಮ, ಇನ್ನು ಮುಂದೆ ಕೆಲಸ ಆಗಲ್ಲ. ಯಾಕೆಂದ್ರೆ ಲೋಕಾಯುಕ್ತ ಕೋರ್ಟಲ್ಲಿ ಅಪ್ರೂವಲ್ ಆಗಿರೋ ನಿಮ್ಗೆ ಯಾರಿಗೂ ತೊಂದರೆ ಆಗಲ್ಲ. ಅರ್ಥ ಆಯ್ತಲ್ಲ?
ನಾನು ಹೇಳ್ದಂಗ್ ಮಾಡ್ಬೇಡ್ರಿ. ಕಟ್ಟೆ ಅದು ಐದೂವರೆ ಎಕರೆ ಜಮೀನು
ಅಷ್ಟು ಮಾಡ್ರಿ.
ಏನು ಆಗಲ್ಲ.
ಆಲ್ರೆಡಿ ಹೋಗಿದೆ, ಲೋಕಾಯುಕ್ತಕ್ಕೆ ಹೋಗಿದೆ.
ಇವ್ರು ಮಾಡಲ್ಲ, ಅಧಿಕಾರಿಗಳು ಮಾಡಲ್ಲ.
ಮಾಡಲ್ಲ ಬಿಡ್ರಿ ಇವರು.
ಇವಾಗ ಮನೆ ಮಾಡ್ಕೊಂಡ್ರೆ ನಿನ್ ಮೇಲೆ ಕೇಸ್ ಹಾಕ್ತಾರೆ.
ಕಟ್ಟೆ ಮನೆ ಕಟ್ಟರೆ ಏನ್ ಮಾಡ್ಬೇಕು? ಕಟ್ಟೆ ಮನೆ ಕಟ್ಟೆ
ಲೋಕಾಯುಕ್ತ ಕೋರ್ಟಲ್ಲಿಂದ ತೀರ್ಮಾನ ಏನ್ ಲೋಕಾಯುಕ್ತ ಕೋರ್ಟ್ ಹೇಳ್ತಿತ್ತೋ ಹಂಗ್ ಮಾಡ್ತೀವಿ.
ಲೋಕಾಯುಕ್ತ ಗೊತ್ತಿಲ್ಲ.
ಲೋಕಾಯುಕ್ತ ಹೇಳ್ತೀನಿ ಕೇಳಪ್ಪ ಇಲ್ಲಿ. ಲೋಕಾಯುಕ್ತ
ನಮಗೆ ಏನೇ ಪ್ರಾಬ್ಲಮ್ ಅಲ್ಲಿ ನೀವು ಬಂದು ನಮಗೆ ಬಗೆಹರಿಸ್ಕೊಡ್ತೀರ. ಲೋಕಾಯುಕ್ತ ಎಲ್ಲ ಕೂಕೊಂಡು ಯಾರು ಹೇಳ್ದಂಗೆ ಸರ್ವೆ ಮಾಡಿಸ್ದಂಗೆ ಮನೆ ಕಟ್ಸ್ಬಿಟ್ಟು ನೀನು ಆರ್ಡರ್ ಕೊಟ್ಬಿಟ್ರೆ ನಾವ್ ಇಲ್ಲೇನ್ ಮಾಡ್ಬೇಕು ರೈತರು?
ಲೋಕಾಯುಕ್ತರು ಒಡ್ಸಾಕ್ ಅಂದ್ರೆ ಒಡ್ಸಾಕ್ಬೇಕು.
ಅಲ್ವಾ ಸರ್? ಮತ್ತೆ ಇವಾಗ ನಾವು ಗುಂಡಿ ತೆಗೆದ್ಬಿಡ್ತೀವಿ, ಮುಚ್ತೀವಿ. ಲೋಕಾಯುಕ್ತ ಬಂದು ಗುಂಡಿ ತೆಗೆದು ಆ ಎಣ್ಣೆ ತಗೊಂಡ ಬೇರೆ ಕಡೆ
ಜವಾಬ್ದಾರಿ ಸರ್ಕಾರ.
ಏ ನಾವು ಆ ಕಡೆ ಗೊತ್ಕೊಂಡು ಇಲ್ಲೇ ಮುಚ್ಚಿರಿ ರೋಡಾಗೇನ.
ಬಿಡಿ ಸ್ವಾಮಿ.
ಜಾಗ ತೋರಿಸ್ತೀವಲ್ಲ ಇವಾಗ ಅಲ್ಲಿ.
ಮಾಡ್ಕೊಡ್ರಿ, ನಾವು ಅಲೆಗಳು ತರಕಾಗಲ್ಲ.
ಯಾಕೆ ಯಾರಿಗೆ ಬಿಡ್ತೀರಿ ಸೈಟ್ಗಳು? ಯಾರಿಗೆ ಸರ್ ಬಿಡ್ತೀರಾ?
ನಿಮ್ಗೆ ಸೈಟ್ ಅದು
ಬೇಡ ನಮ್ಗೆ. ಒಂದು ಅರ್ಧ ಎಕರೆ ಮಾಡ್ಕೊಡ್ರಿ ಇಲ್ಲಿ. ಹಾ, ಅರ್ಧ ಎಕರೆ ಬಿಡ್ರಿ, ಯಾರು ಬೇಡ.
ಇವತ್ತೇನಿದೆ ಎಮ್ಮನ್ಗೆ ಸಂಸ್ಕೃತಿ ತೋರಿಸ್ಬಿಡ್ಲಿ, ಗೊತ್ತಾಯ್ತಲ್ಲ? ಸೋಮವಾರದಿಂದ ಕರೆಕ್ಟ್ ಆಗಿ ಫೆನ್ಸಿಂಗ್ ಮಾಡ್ಕೊಟ್ಟು ಸ್ಮಶಾನಕ್ಕೆ ಅಂತ ರೆಡಿ ಮಾಡ್ತಾರೆ, ಅಳತೆ ಮಾಡಿ.
ಕ್ಲಿಯರ್ ಆಗ್ಬೇಕು.
ಈಗ ಲೋಕಾಯುಕ್ತಕ್ಕೆ ಪ್ರಪೋಸಲ್ ಹೋಗಿರೋದು ಅದೇ. ಅವ್ನ್ ಬೋರಲ್ಲ ಅರಮನೆ ಕಟ್ಕೊಂಡ್ರು ವರ್ಷ ಜವಾಬ್ದಾರಿ ಸರ್ಕಾರದ್ದು. ಅರ್ಥ ಆಯ್ತಲ್ಲ? ಅದು ನಮ್ ಜವಾಬ್ದಾರಿ ಇರ್ತದೆ, ರೆವಿನ್ಯೂ ಜವಾಬ್ದಾರಿ ಇರ್ತದೆ, ರಕ್ಷಣೆ ಕೊಡೋದು ನಮ್ ಜವಾಬ್ದಾರಿ ಇರ್ತದೆ. ಲೋಕಾಯುಕ್ತಕ್ಕೆ ಆಲ್ರೆಡಿ ಪ್ರಪೋಸಲ್ ಹೋಗಿ ಲೋಕಾಯುಕ್ತನ ಓಕೆ ಮಾಡಿರೋದ್ರಿಂದ ಅದಕ್ಕೆ ಯಾರು ಡಿಸ್ಟರ್ಬ್ ಮಾಡಂಗಿಲ್ಲ. ಜೊತೆಗೆ ನಿಮ್ಗೆ ದೂರ ಆಗ್ತದೆ ಅಂತ ಸ- ತಹಸೀಲ್ದಾರ್ ಸಾಹೇಬ್ರು ಲೋಕಾಯುಕ್ತರಿಗೆ ಹೇಳಿದ್ದಕ್ಕೆ, ಒಂದ್ ನಿಮಿಷ ಇರಪ್ಪ, ಪಂಚಾಯತಿ ವತಿಯಿಂದ ವೆಹಿಕಲ್ ಅರೇಂಜ್ ಮಾಡಿಸ್ಕೊಡಿ ಅವ್ರಿಗೆ ಸಂಸ್ಕಾರ ಮಾಡ್ಲಿಕ್ಕೆ ಅಂತಾನು ಲೋಕಾಯುಕ್ತರ ಸಾಹೇಬ್ರು ಹೇಳಿರೋದ್ರಿಂದ ಅದು ವ್ಯವಸ್ಥೆನೂ ನಮ್ಮ ಪಂಚಾಯತ್ ನಾವು ಪ್ರತಿ ಯಾರೇ ಇದಾಗ್ಲಿ ನಮ್ಗೆ ಅರ್ಜಿ ಕೊಟ್ರೆ ಇಮ್ಮಿಡಿಯೇಟ್ ಆಗಿ ನಾವು ಸ್ಯಾಂಕ್ಷನ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಇಲ್ಲಿ ಜಾಗ ಇಲ್ವೇ ಸರ್? ಇಲ್ಲಿ ಇಲ್ಲಿ ಜಾಗ ಇಲ್ವೇ ಸರ್? ಇಲ್ಲಿ ಜಾಗ ಇಲ್ವೇ ಸರ್?
ಐದೂವರೆ ಎಕರೆ ಐತೆ.
ಈಗ ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳ್ರಿ, ಇಲ್ಲಿ ಈ ಜಾಗ ಬಿಟ್ಬಿಟ್ಟು ಓ ಕಟ್ಟೆ ಜಾಗ ಬಿಟ್ಬಿಡ್ರಿ, ಬಿಟ್ಟು ಬೇರೆ ಉಳಿಕೆ ಜಾಗ ಜಾಗ ಇಲ್ಲ
ಐತೆ.
ಅವ್ರು ಇಮ್ಮಿಡಿಯೇಟ್ ಆಗಿ ಕೊಡಬೇಕು ಅಂತ ಹೇಳಿ ಅದಕ್ಕೆ ಒಂದು ಜಾಗನ ಇಲ್ಲಿ ಮಾಡಿದಾರಂತೆ, ಈಗ ಗುರುತಿಸಿದಾರೆ ಆಲ್ರೆಡಿ.
ಎಲ್ಲಿ?
ಇಲ್ಲಿ ಇಲ್ಲೇ ಪಕ್ಕದಲ್ಲಿ.
ಮೂರು ಕಿಲೋಮೀಟರ್ ಆತೈತೆ ಅಣ್ಣ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ನಾವು.
ಅದಕ್ಕೆ ವ್ಯವಸ್ಥೆ, ವಾಹನದ ವ್ಯವಸ್ಥೆ ಪಂಚಾಯತಿಯಿಂದ ಮಾಡಬೇಕು ಅಂತ ಅದಕ್ಕೂ ಆದೇಶ ಮಾಡಿದ್ದಾರೆ. ಅಲ್ಲಿಗೆ ಹೋಗ್ಲಿಕ್ಕೆ ಪಂಚಾಯತಿಯಿಂದ ವಾಹನ ವ್ಯವಸ್ಥೆಗೂ ಸರ್ಕಾರಿ ಪ- ಪಂಚಾಯತಿ ನಮ್ಮ ನಮ್ಮ ಪಂಚಾಯತಿಯಿಂದ ವಾಹನ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಆದೇಶ ಮಾಡಿದ್ದಾರೆ.
ಅಣ್ಣ, ಇಲ್ಲಿಂದ ಅವ್ರು ಅಲ್ಲಿಗೆ ಎತ್ಕೊಂಡು ಹೋಗಿ ತಗೊಂಡೋಗಿ ಮೂರು ಕಿಲೋಮೀಟರ್ ಬೇರೆ ಮಾಡ್ಕೊಂಡವ್ರಣ್ಣ ಅಲ್ಲೆಲ್ಲ.
ಎಲ್ಲ
ಯಾಕೆ ಇಲ್ಲಿ ಕೊಡಕ್ ಏನಾಗೈತೆ ಅಂತ ಇವ್ರಿಗೆ?
ಅವರು
ಅರೆ ಇವ್ರೆ. ನೋಡ್ರಿ, ನಾನು ಹೇಳ್ದೆ ಎಂತೆಂಥವ್ರ ಮನೆನೋ ಬಿಡ್ಲಿಲ್ಲ, ಹೊಡೆದಾಕಿರು ಸಿಟಿಲಿ.
ಹಾ, ಹೇಳಿ.
ಅರ್ಥ ಆಯ್ತಲ್ಲ? ಸರ್ಕಾರಿ ಕಾನೂನ್ಗೆ ಯಾರೂ ದೊಡ್ಡವರಲ್ಲ, ಗೊತ್ತಾಯ್ತಾ? ನೋಡಿ, ಲಾಸ್ಟ್ ಯಾವ್ದು ಇವ್ರೆ ಲಕ್ಷ್ಮೀಶ್ ಅವರೇ?
ಇಲ್ಲಿ ಬಂಡೆ ಇಲ್ಲ, ಇಲ್ಲಿ
ಬಂಡೆ ಇಲ್ಲ.
ನಡೀರಿ, ಇವಾಗ ತೋರಿಸ್ತೀವಿ ಬೇಕಾದ್ರೆ ಅಲ್ಲಿ.
ಊರಣ ಅಲ್ಲಿ ಕಟ್ಟೆ ಬತ್ತೈತೆ.
ಈ ಕಟ್ಟೆ ಬರಲ್ಲ ಇಲ್ಲಿ.
ಕಟ್ಟೆ ಬರಲ್ಲ.
ಕಟ್ಟೆ ಬಿಟ್ಟು
ಮಾಡ್ಕೊಂಡು ಇವರೆಲ್ಲ ಇದನ್ನ ಹಾಕೊಂಡಿದ್ರು, ಇದೆಲ್ಲ ಹಾಕೊಂಡು
ರಂಗರಾಮಯ್ಯ ಬೋರ್ ಹಾಕ್ಸ್ಕೊಂಡವನಲ್ಲ.
ಇವಾಗ ಏನಿದೆ ಅಲ್ಲಿಗೆ ಇದು ಮಾಡ್ಕೊಳ್ಳಿ.
ಈಗ ಏನಿದೆ ಗೋಕಟ್ಟೆ ಸಪ್ರೇಟು ಐದೂವರೆ ಎಕರೆ ನಿವೇಶನ ಅಂತ ಏನು ಹಂಚಿಕೆ ಆಗಿದೆ, ಅದು ಆಲ್ರೆಡಿ ಒಂದು ಹತ್ತು ಹದಿನೈದು ಜನ ಮನೆ ಕಟ್ಕೊಂಡಿದ್ದಾರೆ ಮನೆ ಕಟ್ಕೊಂಡಿದ್ದಾರೆ. ಯಾರ್ಯಾರು ನಮ್ಗಲ್ಲಿ ಸ್ಮಶಾನ ಮಂಜೂರು ಮಾಡಿಕೊಡಿ ಅಂತ ಕೇಳ್ತಾರೆ ಅಂತ ಹೇಳಿದೆ ನಾನು. ಸರಿನಪ್ಪ? ಒಂದು ಕೆಲಸ ಮಾಡಿ, ಸೋಮ ಇವತ್ತು ಅವ್ರ ಕೋರ್ಟಲ್ಲಿದೆ, ಸೋಮವಾರ ನಾನೇ ಬರ್ತೀನಿ, ಇವ್ರನ್ನ ಕರ್ಕೊಂಡ್ಬರ್ತೀನಿ. ತಾವೇ ಐದು ಗುಂಟು ಗೋಕಟ್ಟೆ ಸಪ್ರೇಟು ತೆಗೆದ್ಬಿಟ್ಟು ಐದು ಎಕರೆ ಏನು ಪಂಚಾಯತಿಗೆ ನಿಮ್ಗೆಲ್ಲರಿಗೂ ನಿವೇಶನ ಕೊಡೋಕ್ಕೆ ಅದು ಸಪ್ರೇಟ್ ತೆಗೆದು ಉಳಿಕೆ ಎಷ್ಟಿದೆ ಅದು ಬೇಕಾದ್ರೆ ನಾವು ಮಾಡ್ಕೊಳ್ಳೋಕೆ ಬದ್ಧ ಇದೆ ಅಂತ ತಹಸೀಲ್ದಾರ್. ಅದಕ್ಕೆ ನಾವು ಕೂಡ ನೀವು ಕೂಡ ಈಗ ನಾವೆಲ್ಲ ಈ ಇನಿಷಿಯೇಟ್ ತಗೊಂಡು ಯಾರಿಗೋಸ್ಕರ ಮಾಡ್ತೀವಿ, ನೀವು ನಮ್ದನ್ನು ಮಾಡ್ತೀವಿ. ಇವತ್ತಿನ ಏನಿದೆ ಅದು ಮಾಡ್ಕೊಳ್ಬೇಕು. ನಾವು ಸೋಮವಾರದಿಂದ ಪುಟ್ಟರಾಜು ಬಂದಿದ್ರು ಒಂದು ಹೋಯ್ತು, ನಾವು ನಮ್ಮೂರಿನ ಜನ ನಮ್ಮೆಲ್ಲ ನಮ್ಮೂರು ಅಂತ ಹೇಳ್ಬಿಟ್ಟು ನಾವು ಇನಿಷಿಯೇಟ್ ಮಾಡಿ
ಮಂಗಳವಾರ
ಹಂಡ್ರೆಡ್ ಪರ್ಸೆಂಟ್ ನಾನು ನಮ್ಮದನ್ನ ಅರ್ಥ ಆಯ್ತಲ್ಲ, ನಾವೇ ಕೂತ್ಕೊಂಡು ಸಾಹೇಬ್ರು ಕರ್ಕೊಂಡು ನಿಮ್ಗೆ ಏನು ಇನಿಷಿಯೇಟ್ ಅಂತ ಮಾತುಕತೆ ಆಗ್ತಿದ್ರೆ ಇವ್ರ ಮುಂದೆನೇ ನಾವು ಮಾತಾಡ್ಬೋದಾಗಿತ್ತು. ಒಬ್ರಿಗೊಬ್ರು ಕ ಗುಜ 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 ಅಂತಿದ್ರೆ ನಮಗೆ ತಲೆಗೆ ಹೋಗಲ್ಲ. ಈಗ ಅವ್ರ ಅದಕ್ಕೆ ಸೈಡಿಗೆ ಕರ್ಕೊಂಡು ನಾವು ಮಾತಾಡಿದ್ದು ಅಷ್ಟೇನೆ. ಅರ್ಥ ಆಯ್ತಲ್ಲ? ಐದೂವರೆ ಎಕರೆ ನಿವೇಶನಕ್ಕೆ ಅಂತ ಮೀಸಲಿಟ್ಟಿದ್ದಾರೆ, ಅದು ನಿವೇಶನ ಬಿಟ್ಟರೆ ಬೇರೆ ಯಾವುದಕ್ಕೂ ಉಪಯೋಗ ಮಾಡಲ್ಲ. ನಮ್ಮ ಯಾರು ದಲಿತರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಸಾಮೂಹಿಕವಾಗಿ ಯಾರು ಬಡ
ಇದು ಹೊಸದಾಗಿ ಮಾಡಿರೋದು, ಮೊನ್ನೆ ಮಾಡಿರೋದು.
ಅದು ಹೊಸ ಜಾಗ ಗುರ್ತಿಸಿ ಹೇಳ್ತೀನಿ ಕೇಳಿ, ಪಂಚಾಯತ್ ಅವ್ರು ಬಂದು ಕಾಂಪೌಂಡ್ ಮಾಡಿ ನೀರು ತೊಟ್ಟಿ ಎಲ್ಲ ಕೊಟ್ಮೇಲೆ ಅದಕ್ಕೆ ಹೋಗೋಣ. ಇವತ್ತಿನ ಮಟ್ಟಕ್ಕೆ ಈಗ ಬಗೆಹರಿಬೇಕಾಗಿರೋದು ನಮಗೆ ತೊಂಬತ್ತೆರಡರಾಗ ಅನುಭವದಲ್ಲಿತ್ತು. ಖರಾಬು ಐತೆ, ಕಟ್ಟೆ ಐತೆ, ಖರಾಬ್ ತೋರ್ಸು ಸರ್. ನೋಡಿ, ಇದಕ್ಕೆ ಮನವಿ ಪತ್ರಗಳು.
ಫಸ್ಟ್ ನಮ್ಮ ತಾತ ಮುತ್ತಾದ ಕಾಲದಿಂದ ಒಂದು ಗುರಿ ಇತ್ತು, ಅಲ್ಲಿ ಮಣ್ಣು ಮಾಡ್ತಾ ಇದ್ವಿ. ಈಗ ಅರ್ಜೆಂಟಲ್ಲಿ ಏನಾಯ್ತು, ಅವ್ರ ಹೆಸರಲ್ಲಿ ಖಾತೆ ಪಣಿ ಆಗಿದೆ, ಅವ್ರ ತಂತಿ ಬೇಲಿ ಮಾಡಿ ತೋಟ ಕಟ್ಟಿದ್ದಾರೆ, ಅಲ್ಲಿ ನಮಗೆ ಬಿಡ್ತಾ ಇಲ್ಲ. ಮೊನ್ನೆ ಒಂದು ನಾಲ್ಕು ತಿಂಗಳಿಗೆ ಒಂದು ಅರ್ಜೆಂಟಲ್ಲಿ ಒಂದು ಡೆತ್ ಆಯ್ತು, ಅದನ್ನ ಇಲ್ಲೇ ನಮ್ದು ಸರ್ಕಾರಿ ಲ್ಯಾಂಡ್ ಇತ್ತು ಮಾಡಿದ್ವಿ. ಅಧಿಕಾರಿಗಳೇ ಬಂದಿದ್ರು, ತಹಸೀಲ್ದಾರರು, ಸೆಕ್ರೆಟರಿ, ಆರ್ ಐ ಎಲ್ಲ ಅಧಿಕಾರಿ ಬಂದು ಅವರೇ ಮಣ್ಣಾಗ ಅವ್ರಲ್ಲಿ ಇದ್ದು ಹೋದ್ರು, ಎಲ್ಲ ಮಾಡ್ಕೊಟ್ರು. ಇವತ್ತೊಂದು ಡೆತ್ ಆಗೈತೆ, ಇವತ್ತು ಅಲ್ಲಿ ಮಾಡಬೇಡ್ರಿ ಅಂತ ಜನ ಹೇಳ್ತಾರೆ. ಯಾವ ಅಧಿಕಾರಿ ಬಂದು ನಮಗೆ ಜಾಗ ತೋರಿಸಲ್ಲ, ನಮಗೆ ಮಾದಿಗರಿಗೆ ಮಶಾಣ ಇಲ್ಲ.
ಯಾಕೆ ಬೇಡ ಅಂತಾರೆ ಯಾಕೆ ಅಲ್ಲಿಗೆ?
ಅದು ಗೋಮಳ ಗೋಮಳ ಕಟ್ಟೆ ಆಗ್ಬಿಟ್ಟದೆ, ಅದು ಗೋ ಕಟ್ಟೆ ಆಯ್ತದು, ಅದರಿಂದ ಯಾವ್ದು ಮಾಡಬೇಡ್ರಿ ಅಂತ ಲೋಕಾಯುಕ್ತರಿಗೆ ಕೇಸ್ ಆಗೈತದು, ಮಾಡಬೇಡ್ರಿ ಅಂತ ಹೇಳ್ತಾರೆ. ನಮಗೆ ಮಶಾಣ ಇಲ್ಲ.
ಈಗೆಲ್ಲ ಆಲ್ರೆಡಿ ಸೂಚಿಸೋರಂತಲ್ಲ.
ಆಲ್ರೆಡಿ ಒಂದು ಅಲ್ಲಿ ದಫನ್ ಮಾಡಿದೀವಿ ಅಲ್ಲಿ.
ಅಲ್ಲ ಅಲ್ಲ, ಈಗ ಮೂರ್ ಎಕರೆ ಏನೋ ದಾರಿ ತೋರ್ಸೋರಂತಲ್ಲ ಅಲ್ಲಿ ಜಾಗ.
ಅಲ್ಲಿ ಮೂರ್ ಎಕರೆ ದಾರಿ ತೋರ್ಸ್ರೆ ಇಲ್ಲಿಂದ ನಮ್ಮೂರಿಂದಲ್ಲಿ ಮೂರ್ ಎಕರೆ ಐತೆ, ಮೂರು ಕಿಲೋಮೀಟರ್ ಸಾರಿ ಮೂರು ಕಿಲೋಮೀಟರ್ ಐತೆ. ನಾವು ಇಲ್ಲಿಂದ ಅಲ್ಲಿಗೆ ಒತ್ಕೊಡೋಕೆ ಆಗ್ತಾ ಇಲ್ಲ, ದೂರ ಆಗುತ್ತೆ.
ಹ್ಮ್ ದೂರ ಆಗುತ್ತೆ ಅಂತ.
ಯಾರೇ ಆಗಲಿ ಒಂದು ಹಬ್ಬ ಉಣ್ಣೆ ಪೂಜೆ ಮಾಡಕ್ ಹೋದ್ರೆ ಅಜ್ಜಿದಿರು ತಾತಿರು ವಯಸ್ಸಾದ್ರು ಅಲ್ಲಿವರೆಗೂ ನಡ್ಕೊಂಡು ಹೋಗಕ್ಕೆ ಸಾಧ್ಯ ಇಲ್ಲ. ನಮ್ಮಂತ ವಯಸ್ಸು ನಡೆಯಕ್ಕಾಗಲ್ಲ. ಮೂರು ಕಿಲೋಮೀಟರ್ ಐತೆ.
ಎಷ್ಟು ಜನ, ಎಷ್ಟು ಮನೆ ಇದಾವೆ ಇಲ್ಲಿ?
ಸರ್, ನಮ್ದು ಮಾದಿರ ತೊಂಬತ್ತೈದು ಮನೆ ಐತೆ.
ತೊಂಬತ್ತೈದು.
ತೊಂಬತ್ತೈದು ಮನೆ ಐತೆ ಮಾದಿಗರದು.
ಹಾಂ, ಎಷ್ಟು ಜನ ಇದ್ದಾರೆ ಇಲ್ಲಿ ಮತದಾರರು? ಎಷ್ಟು ಜನ ಇದ್ದಾರೆ?
ಸರ್, ಮತದಾರ ಎಲ್ಲ ಸೇರಿ ಒಂದು ಮುನ್ನೂರು ಚಿಲ್ಲರೆ ಇದೆ.
ಮುನ್ನೂರು ಜನ.
ಹಾ.
ಮುನ್ನೂರು ಜನ ಇದೆ. ಆದ್ರೂ ಇಲ್ಲಿ ಸ್ಮಶಾನ ಕೊಟ್ಟಿಲ್ಲ ಇಲ್ಲಿ.
ಸ್ಮಶಾನ ಕೊಟ್ಟಿಲ್ಲ ಸರ್.
ಕೊಟ್ಟಿಲ್ಲ.
ಸ್ಮಶಾನ ಕೊಟ್ಟಿಲ್ಲ.
ಹಾಂ, ಮತ್ತೆ ಇಷ್ಟು ದಿನ ಎಲ್ಲಿ ಉಣ್ತಿದ್ರಿ?
ಇಪ್ಪತ್ತೆರಡು ಇಪ್ಪತ್ತ್ ಮೂರರಾಗ ಪಂಚಾಯತಿಗೆ ಅರ್ಜಿ ಕೊಟ್ಟು ತಹಸೀಲ್ದಾರ್ ಅರ್ಜಿ ಕೊಟ್ಟಿದ್ದೀವಿ.
ಅರ್ಜಿ
ತಹಸೀಲ್ದಾರ್ ಯಾವುದೇ ಕಾರಣಕ್ಕೂ ನಮಗೇನು ಮಾಡಿಕೊಟ್ಟಿಲ್ಲ. ಸಂಸ್ಥೆಯಲ್ಲಿ ಬಂದಿಲ್ಲ. ಸಂಸ್ಥೆಯಲ್ಲಿ ಇವಾಗ ದೇಶ ತಹಸೀಲ್ದಾರ್ ಬಂದಿಲ್ಲ.
ಹ್ಞೂ.